Hi everyone, welcome to my channel. This is Lakshmi Sandeep. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಅವ್ರು ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಇವತ್ತು ನಾನು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ನೀವು ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ. ಏನು ಅಂತ ಅಂದರೆ weight gain weight gain weight loss. Weight gain ಅಂತೂ ತುಂಬ ಜನಕ್ಕೆ ತಲೆನೋವಾಗಿರುವಂಥ ಒಂದು ಸಮಸ್ಯೆ. ಸಮಸ್ಯೆ ಅನ್ನೋದಕ್ಕಿಂತ ಕೆಲವ್ರಿಗೆ ವೆಯ್ಟ್ ಗೇನ್ ತುಂಬ ಬೇಗ ಆಗುತ್ತೆ, ಕೆಲವ್ರಿಗೆ ಆಗಲ್ಲ. ಈ ಸಣ್ಣ ಇರೋರ್ಗಂತೂ ವೆಯ್ಟ್ ಗೇನ್ ಆಗೋದು ಹೇಗೆ ಹೆಲ್ತಿ ವೇ ಆಗಿ ಅಂತ ಅಂದ್ಬಿಟ್ಟು ನನ್ನ ಎಕ್ಸ್ಪೀರಿಯೆನ್ಸು, ನಾನು ತೊಗೊಂಡಿರೋವಂಥ ತಿಂದಿರೋವಂಥ ಪದಾರ್ಥಗಳನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಹೆಲ್ತಿಯಾಗಿ ಹೇಗೆ ವೆಯ್ಟ್ ಗೇನ್ ಆಗ್ಬೋದು within one week, fifteen days, one ಮಂತಲ್ಲಿ ಹೇಗೆ ಹೆಲ್ತಿಯಾಗಿ ವೆಯ್ಟ್ ಗೇನ್ ಆಗ್ಬೋದು ಅಂತ ನಾನು ನಿಮ್ಮ ಹತ್ರ ಈ ರೆಸಿಪೀಸ್ನ ಶೇರ್ ಮಾಡ್ಕೊತೀನಿ. ಬನ್ನಿ. ಈ ಮೊದಲನೇದು ಎಗ್. ಎಗ್ನ, ಈ ಮೊಟ್ಟೆನ ಬೇಯಿಸ್ಬಿಟ್ಟಾದ್ರು ತಿನ್ಬೋದು, ಇಲ್ಲ ಆಮ್ಲೆಟ್ ಆದರೂ ಮಾಡ್ಕೊಂಡು ತಿನ್ಬೋದು. ವೀಕ್ಲಿ ತ್ರೀ ಟೈಮ್ಸ್, ಇಲ್ಲ ದಿನ ಬಿಟ್ಟು ದಿವಸ, ಇಲ್ಲಾಂದರೆ ಡೈಲಿ ತಿನ್ನೋರು ತಿನ್ಬೋದು. ಆದರೆ ಒಳಗಡೆ ಇರೋವಂಥ ಯೆಲ್ಲೋ ಕಲರ್ನ ಆಚೆ ತೆಗೆದಾಕಿ ಆಮೇಲೆ ವೈಟ್ ಇರುತ್ತಲ್ಲ ಎಗ್ಗು, ಅದು ಮಾತ್ರ ತಿನ್ನಿ. ಇದರಿಂದ ನಿಮ್ಗೆ ಹೆಲ್ತಿಯಾಗಿ ವೇಟ್ ಗೇನ್ ಆಗುತ್ತೆ. ಆಮೇಲೆ ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಕ್ಯಾರೆಟ್. ಈ ಕ್ಯಾರೆಟಿಂದ ಹಲ್ವ ಮಾಡ್ಕೊಂಡು ತಿನ್ಬೋದು, ಅದರಿಂದನೂ ಹೆಲ್ತಿಯಾಗಿ ವೇಟ್ ಗೇನ್ ಆಗ್ಬೋದು. ಆಮೇಲೆ ಈ ಐಸ್ ಕ್ರೀಮಿಂದ ಡೈಲಿ ಒಂದು ಒಂದು ಐಸ್ ಕ್ರೀಮ್ ತಿನ್ಬೋದು. ಆಮೇಲೆ ನೆಕ್ಸ್ಟ್ ಬಂದು ಮ್ಯಾಂಗೋ. ಇದು ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಮ್ಯಾಂಗೋನ ಮಿಲ್ಕ್ ಶೇಕ್ ಮಾಡ್ಕೊಂಡು ಡೈಲಿ ಟೂ ಗ್ಲಾಸಸ್ ಕುಡಿದ್ರೆ ನೀವು ಹೆಲ್ತಿಯಾಗಿ ವೇಟ್ ಗೇನ್ ಆಗ್ಬೋದು. ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡೋದಕ್ಕೆ ಸ್ವಲ್ಪ ಸಕ್ಕರೆ, ಹಾಲು ನೀವು ಮಿಕ್ಸ್ ಮಾಡಲೇಬೇಕು. ಮಾವಿನ ಎಷ್ಟೇ ಸಿಹಿಯಾಗಿದ್ದರೂ ಪರವಾಗಿಲ್ಲ, ನೀವು ಸ್ವಲ್ಪ ಸಕ್ಕರೆ ಹಾಕೊಳ್ಳೋದ್ರಿಂದ ನಿಮಗೆ ತುಂಬಾ ಉಪಯೋಗ ಇದೆ. ಈ ರೀತಿ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡ್ಕೋಬೋದು, ಬನಾನಾ ಮಿಲ್ಕ್ ಶೇಕ್ ಮಾಡ್ಕೋಬೋದು. ನೀವು ಬನಾನಾನ ಹಾಗೆ ತೊಗೋಬೋದು, ಡೈಲಿ ಒನ್ನಿಂದ ತ್ರೀ ಬನಾನಾಸ್ ನೀವು ತಿನ್ಬೋದು. ಆ್ಯಂಡ್ ನೀವು ಬನಾನಾ ಹಾಗೆ ತಿನ್ನೋಕ್ಕಾಗಿಲ್ಲ ಅಂತಂದರೆ ಅದನ್ನು ಮಿಲ್ಕ್ ಶೇಕ್ ಮಾಡಿಕೊಂಡು ಇಲ್ಲ ರಸಾಯನ ಮಾಡಿಕೊಂಡಾದರೂ, ಒನ್ ಟೈಮ್ ಅಟ್ಲೀಸ್ಟ್ ರಸಾಯನ ಮಾಡಿಕೊಂಡಾದರೂ ತಿನ್ಬೋದು. ಆ್ಯಂಡ್ ಈ ಮೊಸರು ಮೊಸರನ್ನ ತಿನ್ನೋದು ನೈಟ್ ಟೈಮು, ಆ್ಯಂಡ್ ಅದು ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ಹೆಲ್ತಿಯಾಗಿ ವೇಟ್ ಗೇನ್ ಆಗ್ತೀರಾ ನೀವು. ಆಮೇಲೆ ಡೈಲಿ ಒಂದು ಗ್ಲಾಸ್ ಹಾಲು ಕುಡಿಯೋದು. ಆಮೇಲೆ ಈ ಡ್ರೈ ಫ್ರೂಟ್ಸ್, ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಆ್ಯಂಡ್ ಪಿಸ್ತಾ, ಇದಿಷ್ಟೂ ಊಟ ಆಗಿದ ತಕ್ಷಣ ಡೈಲಿ ತ್ರೀ ಟೈಮ್ಸ್ ಊಟ ಮಾಡ್ತೀರಾ ಇಲ್ಲ ಫೋರ್ ಟೈಮ್ಸ್ ಊಟ ಮಾಡ್ತೀರಾ ಅಂದರೆ ಊಟ ಆಗಿದ ತಕ್ಷಣ ನೀವು ಡ್ರೈ ಫ್ರೂಟ್ಸ್ನ ಎರಡೆರಡು ಎರಡೆರಡು ಹಾಕ್ಕೊಂಡು, ಅಂದರೆ ಬಾದಾಮಿ ಎರಡು, ಗೋಡಂಬಿ ಎರಡು, ಪಿಸ್ತಾ ಎರಡು, ಈ ಥರ ಹಾಕ್ಕೊಂಡು ಡೈಲಿ ಎಷ್ಟು ಟೈಮ್ಸ್ ಊಟ ಮಾಡ್ತೀರೋ ಅಷ್ಟು ಟೈಮೂ ನೀವು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ತಿಂದರೆ ಹೆಲ್ತಿಯಾಗಿ ವೇಟ್ ಗೇನ್ ಆಗ್ತೀರಾ, ಯಾವುದೇ ರೀತಿ ಸಮಸ್ಯೆ ಬರೋಲ್ಲ. ಇದು ಆ್ಯಕ್ಚುಲಿ ನಾನು ಟ್ರೈ ಟೆಸ್ಟ್ ಮಾಡಿರೋದು. ನಾನು ಮದುವೆಗಿಂತ ಮುಂಚೆ ಇದನ್ನೆಲ್ಲ ಟೆಸ್ಟ್ ಮಾಡಿದ್ದೀನಿ, ತು ದಪ್ಪನೂ ಆಗಿದ್ದೆ ನಾನು ಮದುವೆ ಕ್ಕಿಂತ ಮುಂಚೆ ನೀವು ಆದಷ್ಟು ಹೆಲ್ತಿಯಾಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಹೇಗೆ ನೀವು ಹೆ ಆರೋಗ್ಯಕರವಾಗಿ ದಪ್ಪ ಆಗೋದು ಅಂತಂದರೆ ಈ ರೀತಿ ವಸ್ತುಗಳಿಂದ, ಈ ರೀತಿ ಇಂಗ್ರೀಡಿಯೆಂಟ್ಸಿಂದ ನೀವು ಆಗ್ಬೋದು. ಮೊದಲನೇದು ಮ್ಯಾಂಗೋ ಮಿಲ್ಕ್ ಶೇಕ್, ಎರಡನೇದು ಬನಾನಾ, ಮೂರನೇದು ಮೊಟ್ಟೆ, ನಾಲ್ಕನೇದು ಕ್ಯಾರೆಟ್, ಐದನೇದು ಬಂದು ಐಸ್ ಕ್ರೀಮ್. ಈ ರೀತಿ ನೀವು ಪದಾರ್ಥಗಳು ತಗೊಂಡು ನೀವು ಮನೇಲೇ ದಪ್ಪ ಆಗ್ಬೋದು. ಆ್ಯಂಡ್ ಆರನೇ ಐಟಮ್ ಬಂದು ಪೊಟ್ಯಾಟೊ. ಪೊಟ್ಯಾಟೊನ ನೀವು ಮನೇಲೇ ಚಿಪ್ಸ್ ಮಾಡ್ಕೊಬೋದು, ಇಲ್ಲ ಆಚೆಗಡೆ ಸಿಗುತ್ತೆ ನೋಡಿ ರೆಡಿಮೇಡ್ ಪೊಟ್ಯಾಟೊ ನುಗೆಟ್ಸ್, ಆ ಥರದ್ದು ಫ್ರೆಂಚ್ ಫ್ರೈಸ್, ಈ ಥರ ಎಲ್ಲ ಮನೇಲೂ ಮಾಡ್ಕೊಬೋದು. ಆಚೆಯಿಂದ ತಂದು ಎಣ್ಣೆಲಿ ಹಾಕಿ ಕರಿದು ಈ ಥರನೂ ತಿನ್ನೋದ್ರಿಂದ ವೀಕ್ಲಿ ಟೂ ಟೈಮ್ಸ್ ತಿನ್ನಿ. ಡೈಲಿ ತಿನ್ನೋರು ತಿನ್ಬೋದು ಆಲೂಗೆಡ್ಡೆ, ಆದರೆ ವಾಯು ಅಂತ ಅಂತಾರೆ. ನೋಡ್ಕೊಂಡು ಆದಷ್ಟು ಆಲೂಗೆಡ್ಡೆ ತಿಂದ್ರಂತೂ ಇನ್ನೂ ಬೇಗ ದಪ್ಪ ಆಗೋಗ್ತಾರೆ. ಅದು ನನಗಂತೂ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ತಿನ್ಬೋದು, ವೀಕ್ಲಿ ಟೂ ಟೈಮ್ಸಿಂದ ತ್ರೀ ಟೈಮ್ಸ್ ತಿನ್ನಿ, ಈ ಪರವಾಗಿಲ್ಲ. ಆ್ಯಂಡ್ ಸೆವೆಂತ್ ಒನ್ ಬಂದು ನಾನ್ ವೆಜ್. ನಾನ್ ವೆಜ್ ಯಾವುದು ಅಂತಂದರೆ ಚಿಕನ್, ಅದರಲ್ಲಿ ಕಬಾಬ್ ಮಾಡ್ಕೊಂಡು ತಿನ್ನೋದಾಗಿರ್ಬೋದು, ಕೆ ಎಫ್ ಸಿ ಚಿಕನ್ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ಇನ್ನೂ ನಿಮ್ಗೆ ಉಪಯೋಗ ಆಗುತ್ತೆ. ಆಚೆ ತಂದು ತಿನ್ನೋದ್ರಕ್ಕಿಂತ ಮನೇಲೇ ಇದೆಲ್ಲ ಮನೇಲೇ ಮಾಡ್ಕೊಂಡು ತಿನ್ಬೋದು. ಆಚೆ ಹೋಗಿ ಪಿಜ್ಜಾ, ಬರ್ಗರ್ ಆ ಥರ ಎಲ್ಲ ತಿನ್ನೋದ್ರ ಬೇಡ, ಅದರಿಂದ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಈ ರೀತಿ ಮನೇಲೇ ಸಿಗೋವಂಥ ಫ್ರೂಟ್ಸ್, ವೆಜಿಟೇಬಲ್ಸ್, ಡ್ರೈ ಫ್ರೂಟ್ಸ್ ಈ ಥರ ನೀವು ತಿನ್ನೋದ್ರಿಂದ ತುಂಬ ಹೆಲ್ತಿ ವೇ ಆಗಿ ನೀವು ಆರೋಗ್ಯಕರವಾಗಿ ವೇಟ್ ಗೇನ್ ಆಗ್ಬೋದು. ಮಂತ್ಲಿ ಏನಿಲ್ಲ ಅಂದರೂ one to three K Gs ಅಂತೂ ದಪ್ಪ ಅಂತೂ ಆಗೇ ಆಗ್ತೀರ, ಅದಕ್ಕೆ ನಾನು ಗ್ಯಾರಂಟಿ. ಆ್ಯಂಡ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದು ಇದಂತೂ ಕುಡಿದ್ರೆ ನೀವು ದಪ್ಪ ಆಗೇ ಆಗ್ತೀರ. ಈ ಹಾಲಿಗೆ ಕೊಬ್ಬರಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತುಪ್ಪ, ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಡೈಲಿ ಒನ್ಸ್ ಇಲ್ಲಾಂದರೆ ಟೂ ಟೈಮ್ಸ್ ಆದರೂ ಕುಡಿಬೋದು, ಬೆಳಗ್ಗೆ ರಾತ್ರಿ. ಈ ರೀತಿ ಕುಡಿಯೋದ್ರಿಂದ ನೀವು ಎಷ್ಟು ಬೇಗ ದಪ್ಪ ಆಗ್ತೀರಾ ಅಂತಂದರೆ ವಿತಿನ್ ಒನ್ ಮಂತ್ ಒಳಗಡೆ ನೀವು ನಿಮ್ಮ ಕೆನ್ನೆ ಎಲ್ಲ ದಪ್ಪ ಆಗಿರುತ್ತೆ. ಹೆಲ್ತಿಯಾಗಿ ಹೆಲ್ತಿ ವೇಯಾಗಿ ನೀವು ದಪ್ಪ ಆಗೋದು ಯಾವ ರೀತಿ ಅನ್ನೋದಾದರೆ ಈ ರೀತಿ ಫುಡ್ಸ್ ತೊಗೊಂಡು ನೀವು ಆಗ್ಬೋದು. ಆದಷ್ಟು ಆಚೆ ಫುಡ್ಸ್ನ ಅವಾಯ್ಡ್ ಮಾಡಿ. ಆ್ಯಂಡ್ ಏಯ್ತ್ ಬ ಏಯ್ತ್ ಐಟಮ್ ಬಂದ್ಬಿಟ್ಟು ಫಿಶ್. ಫಿಶ್ಶು ತಿನ್ಬೋದು ನೀವು. ಈ ಪ್ರಾನ್ಸ್ ಪ್ರಾನ್ಸ್ನ ಲಿಮಿಟೆಡ್ ಆಗಿ ತಿನ್ನಿ. ಫಿಶ್ ಆ್ಯಂಡ್ ಪ್ರಾನ್ಸ್ನ ವಾರಕ್ಕೆ ಒಂದ್ಸಲ ತಿನ್ಕೊಂಡು ಬನ್ನಿ. ಆದಷ್ಟು ಹೆಲ್ತಿಯಾಗಿ ನೀವು ವೇಟ್ ಗೇನ್ ಆಗ್ತೀರಾ, ಏನೂ ಸಮಸ್ಯೆ ಇರೋಲ್ಲ ಈ ರೀತಿ ಫುಡ್ಸ್ ತೊಗೊಳೋದ್ರಿಂದ. ಕೆಲವ್ರಿಗೆ ಒನ್ ಒನ್ ಫುಡ್ ಆಗಲ್ಲ, ಒನ್ ಒನ್ ಫುಡ್ ಆಗುತ್ತೆ. ಆ ರೀತಿ ನೀವು ಯಾವುದು ನಿಮಗೆ ಆಗುತ್ತೆ ಆಗಲ್ಲ ಅನ್ನೋದನ್ನ ನೀವೇ ತಿಳ್ಕೊಂಡು, ಯಾವ್ದು ತೊಗೊಂಡ್ರೆ ಒಳ್ಳೆಯದು, ಯಾವ್ದು ತೊಗೊಂಡ್ರೆ ನಿಮಗೆ ಆಗಲ್ಲ ಅನ್ನೋದನ್ನ ನೀವೇ ತಿಳ್ಕೊಂಡು ಫುಡ್ನ ತೊಗೊಳೋದ್ರಿಂದ ನೀವು ಬೇಗನೆ ದಪ್ಪ ಆಗ್ತೀರಾ. ಫಸ್ಟು ದಪ್ಪ ಯಾವಾಗ ಆಗ್ತಾ ಇದ್ದೀರಾ ಅಂತ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಫಸ್ಟು ನಿಮ್ಮ ಕೆನ್ನೆ ದಪ್ಪ ಆಗುತ್ತೆ. ಇದರಿಂದ ನಿಮಗೆ ಗೊತ್ತಾಗುತ್ತೆ ನೀವು ದಪ್ಪ ಆಗ್ತಾ ಬರ್ತಾ ಇದ್ದೀರಾ ಅಂತ, ಓಕೆನಾ?
ನಾನು ಹೇಳಿರೋಂಥ ಫುಡ್ಸ್ನ, ಡಿಶಸ್ನ ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೂ ಯಾವ್ದಾದ್ರು ಟಿಪ್ಸ್ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. And for more videos, stay tuned. Thank you for watching my video.